ನೋಡಿ ಇವತ್ತಿನ ದಿವಸ ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ಗೊಂದಲ ಇದೆ ಸಿ ಎಮ್ ಬಗ್ಗೆ ಇವತ್ತಿನ ದಿವಸ ನಾವೆಲ್ಲರೂ ದಲಿತರು ಎಲ್ಲ ವರ್ಗದವರು ಏನು ಕೇಳ್ತಾಯಿದ್ದೀರ ಅಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜನಾಂಗದವರು ಏನಲ್ಲ ಇವತ್ತು ಸಿ ಎಮ್ ಬದಲಾವಣೆ ಆದರೆ ನೀವು ದಲಿತರನ್ನ ಮಾಡಬೇಕು ಅಂತ ಎಪ್ಪತ್ತೆಂಟು ವರ್ಷದಿಂದ ನೀವು ಬಂದ್ಬಿಟ್ಟು ದಲಿತರಿಗೆ ಮೋಸ ಮಾಡಿದ್ದೀರ ಯಾವುದೋ ಒಂದು ಒಳ್ಳೆ ಸ್ಥಾನಮಾನಗಳನ್ನು ಕೊಟ್ಟಿಲ್ಲ ಇದೊಂದು ಒಳ್ಳೆಯ ಅವಕಾಶ ಇದೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಬರಬೇಕಾದ್ರೆ ನೀವು ಕರ್ನಾಟಕದಲ್ಲಿ ದಲಿತರನ್ನ ಸಿ ಎಮ್ ಮಾಡಲೇಬೇಕಾಗತ್ತೆ ಇವತ್ತು ಯಾಕೆ ಡಿ ಕೆ ಡಿ ಕೆ ಶಿವಕುಮಾರ್ ಅವ್ರು ಕೊಟ್ಟಿಲ್ಲ ಅಂದರೆ ಅವರಲ್ಲಿ ಸಿಕ್ಕಾಪಟ್ಟೆ ಹಗರಣ ಇ ಡಿ ಕೇಸುಗಳು ಇದೆ ಅವ್ರಿಗೆ ಕೊಡಬೇಕಂತ ಕಾಂಗ್ರೆಸ್ ಕೊಡಬೇಕಂತ ಆಸೆ ಇದೆ ಬಟ್ ಕೊಡೋಕ್ಕಾಗಲ್ಲ ಕೊಡಂಗಿದ್ರೆ ಇಪ್ಪತ್ತೊಂದನೇ ತಾರೀಕು ನವಂಬರು ವಚನ ತೊಗೊಂಬರ್ತಾಯಿದ್ದರು ಇಷ್ಟು ಗೊಂದಲ ಇಡ್ತಾಯಿದ್ದಿಲ್ಲ ಕೊಡೋಕ್ಕಾಗ್ತಾಯಿಲ್ಲ ಕೊಡೋದು ಇಲ್ಲ ಅದಕ್ಕೆ ಡಿ ಕೆ ಶಿವಕುಮಾರ್ಗೆ ಅವಕಾಶವೇ ಇಲ್ಲ ಅಂತ ಇಲ್ಲ ಇದೆ ಅವರು ಇನ್ನು ಎರಡುವರೆ ವರ್ಷ ಅವರ ಅಧ್ಯಕ್ಷರಾಗಿರಲಿ ಅವರೇ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ಸು ಎರಡು ಸಾವಿರದ ಇಪ್ಪತ್ತೆಂಟಿಗೆ ಎಲೆಕ್ಷನ್ ಬರುತ್ತೆ ನೂರ ನಲವತ್ತಿರೋಂಥ ಸೀಟು ನೂರ ಎಂಬತ್ತು ಸೀಟು ಆಗತ್ತೆ ಏನನ ಇವತ್ತು ದಲಿತರನ್ನ ಸಿ ಎಮ್ ಮಾಡಿದರೆ ಮಾಡಿದ ಕಾಂಗ್ರೆಸ್ ಶಾಶ್ವತವಾಗಿ ಕರ್ನಾಟಕದಲ್ಲಿ ಇರತ್ತೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಬರುತ್ತೆ ಇವತ್ತೇನೋ ನೀವು ದಲಿತರನ್ನ ಸಿ ಎಮ್ ಮಾಡಿದರೆ ಎಲ್ಲ ದಲಿತರು ಎಲ್ಲ ಹಿಂದುಳಿದವರು ಮುಸಲ್ಮಾನರು ಕ್ರಿಶ್ಚಿಯನ್ಸು ಹಿಂದುಳಿದವರು ಎಲ್ಲ ಒಗ್ಗಟ್ಟಾಗ್ತಾರೆ ಏಯ್ಟಿ ಪರ್ಸೆಂಟ್ ದೇಶದಲ್ಲಿ ಕಾಂಗ್ರೆಸ್ಗೆ ಕನ್ವರ್ಟ್ ಆಗಿಬಿಡ್ತಾರೆ ಅದರಿಂದ ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿಗೆ ಖರ್ಗೆ ಏನು ಹೇಳ್ತೀರಂದರೆ ಇವತ್ತು ನಿಮಗೆ ಒಳ್ಳೆಯ ಅವಕಾಶ ಇದೆ ನಿಮ್ಮ ಪಾರ್ಟಿನಲ್ಲಿ ಒಬ್ಬರಿಗಿಂತ ಒಬ್ಬರು ಒಳ್ಳೆ ನಾಯಕರು ಇದ್ದಾರೆ ದಲಿತರಲ್ಲಿ ಅದರಿಂದ ಇವತ್ತು ಒಳ್ಳೆ ಯಾರನ್ನ ಒಂದು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮ್ಯಾನ ಬಿಸ್ನೆಸ್ನ ತೊಗೊಂಬರ್ತಾರೆ ಅಂದರೆ ವಿದೇಶದಿಂದ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಒಳ್ಳೆ ನಾಯಕತ್ವ ಇದೆ ಅವ್ರನ್ನ ಸಿ ಎಂ ಮಾಡಿ ದಲಿತರಲ್ಲಿ ಅವ್ರನ್ನ ಸಿ ಎಂ ಮಾಡಿದರೆ ನಮ್ಮ ಕರ್ನಾಟಕದ ಜನಕ್ಕೂ ದೇಶಕ್ಕೂ ಕಾಂಗ್ರೆಸ್ಗೆ ತುಂಬ ಒಂದು ಒಳ್ಳೆ ಇದಿರುತ್ತೆ ಸ್ಪೀಚರ್ ಇರುತ್ತೆ ಒಂದು ಒಳ್ಳೆ ಭವಿಷ್ಯ ಇರುತ್ತೆ ಅಂತ ಹೇಳಿ ಈ ಮಾತನ್ನು ಮುಗಿಸ್ತೀನಿ ನಮ್ಮ ದಲಿತರ ನಾಯಕನ ಮಾಡಲೇಬೇಕು ನೀವು ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ಕಾಂಗ್ರೆಸ್ಗೆ ಇತಿಹಾಸದಲ್ಲಿ ಅಳ್ ಇದೋಗುತ್ತೆ ಇತಿಹಾಸದಲ್ಲಿ ಇದ್ದೋಗುತ್ತೆ ಕಾಂಗ್ರೆಸ್ಸು ಅದರಿಂದ ದಯವಿಟ್ಟು ನೀವು ಎಪ್ಪತ್ತೆಂಟು ವರ್ಷದಿಂದ ಮಾಡಿರೋಂಥ ಕಾಂಗ್ರೆಸ್ ತಪ್ಪು ಇವತ್ತು ರಾಹುಲ್ ಗಾಂಧಿ ಮಾಡೋಕ್ಕೆ ಹೋಗಬಾರ್ದು ಸೋನಿಯಾ ಗಾಂಧಿ ಮಾಡಬಾರ್ದು ನಮ್ಮ ಖರ್ಗೆ ಸಾಹೇಬರು ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟ ನಾನು ನಾನು ಸುರೇಶ್ ರಾಜ್ ಅಂತ ಉದ್ಯಮಿ